ದಯಮಾಡಿ ಈ ಕಡೆಯವರು ಇರ್ಬೋದು, ಆ
ರಾಯರೆಡ್ಡಿ ಅವರೇ,
ರಾಯರೆಡ್ಡಿ ಅವರ
ಕಡೆಯವರು ಇರ್ಬೋದು, ಅಧ್ಯಕ್ಷರೇ ಸರಿಯಾಗಿ ಮಾತಾಡಿ ಅಂತ
ರಾಯರೆಡ್ಡಿ ಅವರೇ,
ಕೂತ್ಕೊಳ್ರಿ, ಅವ್ರು
ಹೇಳಿ,
ಒಂದ್ ನಿಮಿಷ.
ಮಾತಾಡ್ಲಿ.
ರಾಯರೆಡ್ಡಿ ಅವರೇ,
ಅದೇ ಸರಿಯಾಗಿ ಮಾತಾಡಿ ಅಂತ ಹೇಳಿ.
ಹೇಳ್ರಿ.
ಸಾಲಿ ನೀವೇನ್ ಹೇಳ್ರಿ, ಸಾಲಿ ಕೊನೆಯದಾಗಿ ಮಾತಾಡ್ತಿರಲ್ಲ ಅಂತ ಹೇಳಿ, ಸಾಲಿ ಹುಡ್ರಕ್ಕಿಂತ ಕೊನೆಯದಾಗಿದ್ದೀರಿ ಅಂತ ಹೇಳಿ ಅದನ್ನ ಅಮೆಂಡ್ಮೆಂಟ್ ಮಾಡಿ ತಮ್ಮ ಮಾತನ್ನ.
ನರೇಂದ್ರ ಸ್ವಾಮಿ ಅವರೇ,
ರಾಯರೆಡ್ಡಿ ಅವರೇ, ಒಂದ್ ನಿಮಿಷ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ದಿನ 2010ರ ಸೆಪ್ಟೆಂಬರ್ ನಡೆದಂತ ಗಲಾಟೆನ ನೀವು ಮಾತಾಡ್ತಿದ್ಯಾ?
ನರೇಂದ್ರ ಸ್ವಾಮಿ ಅವರೇ, ಈಗ ನೀವು ಕೂತ್ಕೊಳ್ರಿ. ಈಗ Shivalingegowda ಅಲ್ಲ, ನೀವು ಕೂತ್ಕೊಳ್ರಿ.
ಆ ವಿರುದ್ಧವಾಗಿ ಕೇಸ್ ಗೆದ್ಕೊಂಡ್ ಬಂದಂತವ್ರು ನಾವು. ಡಿಸ್ಕ್ವಾಲಿಫಿಕೇಶನ್ ಗೆದ್ದು ನಿಮ್ಮ ಸ್ಪೀಕರ್ಗೆ ಚೀಮಾರಿ ಹಾಕ್ತವ್ರು ನಾವು.
ಈಗ ಬೇಡ, ಕೂತ್ಕೊಳ್ರಿ.
ನಿಮ್ಮ ಸರ್ಕಾರಕ್ಕೆ ಚೀಮಾರಿ ಹಾಕ್ತವ್ರು ನಾವು.
ರಮೇಶ್ ಕುಮಾರ್ ಅವರು ವಜಾ ಮಾಡಿದ್ದು, ರಮೇಶ್ ಕುಮಾರ್ ಅವರು ವಜಾ ಮಾಡಿದ್ದು, ರಮೇಶ್ ಕುಮಾರ್ ಅವರು 18 ಜನ ವಜಾ
ನಿಮ್ಗೆ ಯೋಗ್ಯತೆ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ.
ನರೇಂದ್ರ ಸ್ವಾಮಿ
ನೀನು
ಮಾಡಿದ್ದು.
ಅವರ,
ನಿನ್ನಿಂದ ಸರ್ಕಾರ ಬರಲಿಲ್ಲ ನೋಡಿ ರಾಜು ಕಾಗೆ, ನಾನು ನಮ್ಮಿಂದ ನಿಮ್ ಸರ್ಕಾರ ಬಂದಿತ್ತು.
ಅದನ್ನ ಹೇಳಪ್ಪ, ಅದನ್ನ ಹೇಳು.
ನಿಮ್ಗೇನಿದೆ ನಿಮ್ಮ ಅಸ್ತಿತ್ವ ಬಂದದ್ದೆ ನಮ್ಮಿಂದ.
ನರೇಂದ್ರ ಸ್ವಾಮಿ ಅವರ,
ನೀವೇನು ಮಾತಾಡಕ್ಕೆ ಯೋಗ್ಯತೆ ಇದೆ?
ನರೇಂದ್ರ ಸ್ವಾಮಿ ಅವರ, ದಯವಿಟ್ಟು ಕೂತ್ಕೊಳ್ರಿ.
ಇವತ್ತಿನ ತನಕ ಸ್ಪಷ್ಟ ಬಹುಮತದಲ್ಲಿ ನಿಮ್ಮ ಈ ರೂಪದಿಂದನೇ ಸ್ಪಷ್ಟ ಬಹುಮತ ಬರಲ್ಲ, ಇನ್ನು ಮುಂದೆ ಬರಲ್ಲ, ನಿಮ್ಮ ಅಪ್ರಾಣೆ ಬರಲ್ಲ.
ಅಲ್ಲ ಕೂತ್ಕೊಳ್ರಿ, ಎಲ್ಲರೂ ಸಮಾಧಾನ ಆಗಿದ್ದಾರೆ, ತಾವು ಕೂತ್ಕೊಳ್ರಿ. ಗೌಡ್ರು ನೀವು ಕುಂದ್ರಿ.
ಅವ್ರಿಗೆ
ಅವ್ರು ಅಲ್ಲ, Shivalingegowda ರು ಎದ್ ನಿಂತಿದ್ದಾರೆ, ಮಾತಾಡ್ಲಿ ಅವರು.
ಮಾನ್ಯ ಸಭಾಧ್ಯಕ್ಷರೇ, ಈಗ ಒಪ್ಕೊಂಡಿದೀವಿ ನಾವೆಲ್ಲ, ಸಮಾಧಾನವಾಗಿ ನಾವು ಇರ್ತೇವೆ, ನಾವು ಸಮಾಧಾನವಾಗಿ ಇರ್ತೇವೆ.
ಗೌಡ್ರು ಕೂತ್ಕೊಳ್ರಿ.
ಈಗ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಆದರೆ ಇವರು ಕೊನೆಯದಾಗಿ ನಾನು ಒಂದೇ ಸೆಕೆಂಡ್ ಇಲ್ಲ, ಒಂದೇ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಲ್ಲಲ್ಲ, ಅವ್ರು ಏನು ಹೇಳಿದ್ರು ನಿಮಗೆ ಹೇಳ? ಅಲ್ಲಲ್ಲ,
ಕೊನೆಯದಾಗಿ ಇವರು ಹೇಳ್ತಾರೆ 45,000 ಕೋಟಿ ಕೇಂದ್ರ ಸರ್ಕಾರ GST
ಸುರೇಶ್ ಗೌಡ್ರೆ, ಶಿವಲಿಂಗೇಗೌಡರಿಗೆ ಅವಕಾಶ ಸಿಕ್ಕದ್ ಮಾತಾಡ್ಲಿ.
ಕೋನರೆಡ್ಡಿ ಅವ್ರ ಕೂತ್ಕೊಳ್ರಿ.
ಕೊಟ್ಟಿಲ್ಲ, ಆದ್ರಿಂದ ನಾವು ಹಣ ಕೊಡಕ್ಕಾಗಲ್ಲ ಅಂತಾರೆ.
ಹಂಗಲ್ಲ ಸರ್, ನಿನ್ನಿಂದ ಮಾತಾಡ್ಯಾರ ಮತ್ತೆ ಅವ್ರದೇ ಕೇಳುದ.
ಆದ್ರೆ ನಾನು ಒಂದೇ ಹೇಳ್ತೀನಿ, ಈ ಸಂದರ್ಭದಲ್ಲಿ 50 ಕೋಟಿ ಅನುದಾನ ಕಾರ್ಯಕ್ರಮ
ಏ ಹಂಗೆ ಹೇಳಕ್ಕಲ್ಲಪ್ಪ. ಏಯ್ ಒಂದ್
ಅವ್ರಿಗೆ
ಸಾಯಿಸ್ಬೇಕು, ಇಲ್ಲಾಂದ್ರೆ
ನೀವಿಬ್ರು ಕುಂದ್ರಿ.
ಕೊಡ್ಬೇಕು ಸುಮ್ನಿರಿ.
ಯಾವುದೇ ಕಾರಣಕ್ಕೂ
ಬಸವರಾಜ
ಏ ಹಂಗೆ ಹೇಳಲ್ಲ ರೀ,
ನಾವು ಬರ್ಬೇಕು
ಕೂತ್ಕೊಳ್ರಿ, ದಯವಿಟ್ಟು
ಬರ್ಬೇಕು ಅಂತ
ಮಾತನ್ನು
ಕೂತ್ಕೊಳ್ರಿ.
ಹೇಳ್ತೀನಿ, ಡಿಮ್ಯಾಂಡ್ ಮಾಡ್ತೀನಿ.
ಬಿಡಲ್ಲ. ನೀವು ಭರವಸೆ ಕೊಡಿ ನಮ್ಗೆ.
ಅಲ್ಲ,
ಆಯ್ತು, ಈಗ ನಾನು ಹಂಗೆಲ್ಲ ಟೀಕೆ ಮಾಡಕ್ ಹೋಗಲ್ಲ. ನಾನು ನೀವ್ ಹಂಗ್ ತಿಳ್ಕತ್ತೀರಷ್ಟೇ, ಟೀಕೆ ಮಾಡಕ್ ಹೋಗಲ್ಲ.
ನೀವು ಮಂತ್ರಿ ಆಗುವವರು ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಹೇಳದ್ ಕೇಳಿ, ನಿಮ್ಗೆ ನಮ್ಗೆ ಎಲ್ಲರಿಗೂ ಬೇಕು. ಕೇಂದ್ರದ ಬಕ್ಕಸದಿಂದಲೇ ರಾಜ್ಯಗಳಿಗೆ ದುಡ್ಡು ಬರೋದು, ಕೇಂದ್ರದ ಬಕ್ಕಸದಿಂದಲೇ ಈ ರಾಜ್ಯದ ಅಭಿವೃದ್ಧಿಗೆ ಹಣ ಬರೋದು.
ನಮ್ ಕಡೆ ತಿರುಗ್ರಿ, ನನಗೆ ಹೇಳ್ರಿ. ಅವ್ರಿಗೆ ಹೇಳೋದು ಬೇಡ, ನಮಗೆ ಹೇಳ್ರಿ.
ನಮ್ಮಿಂದ ನಾವು ಎಷ್ಟು ಕೇಂದ್ರದಿಂದ ತಗತೀವಿ ಅನ್ನೋದನ್ನು ಅಂಕಿಅಂಶ ಇದೆ, ಅದೇನು ಮುಚ್ಚಿಟ್ಟು ಯಾರು ಮಾತಾಡಕ್ಕಾಗಲ್ಲ. ಏನಾಗಿದೆ ಇಲ್ಲಿ ಕೆಲವು ವ್ಯತ್ಯಾಸಗಳಾಗಿರ್ತಕ್ಕಂಥದ್ದನ್ನ ಈ ಗಮನ ಸದನದ ಮುಖಾಂತರ ಗಮನಕ್ಕೆ ತಂದು ಕೇಂದ್ರಕ್ಕೆ ನಾವೆಲ್ಲ ಒಂದು ನಿಯೋಗ ಹೋಗಿ, ಹಿಂದೆ ಹೋದಂತೆ ನಿಯೋಗ ಹೋಗಿ ಇಂಥ ವ್ಯತ್ಯಾಸಗಳು ನಮ್ಗೆ ಆಗ್ತಾ ಇದೆ, ನೀವು ನಮಗೆ ಸಹಕರಿಸಿ ನಮ್ಮ ರಾಜ್ಯದ ಆರ್ಥಿಕ ದುಸ್ಥಿತಿಯನ್ನ ಮತ್ತು ನಮ್ಮ ಅಭಿವೃದ್ಧಿ ಅನುದಾನಕ್ಕೆ ಹಣ ಕೊಡಬೇಕು ಅಂತಕ್ಕಂಥ ಮನವಿ ಮಾಡಬೇಕು ಅನ್ನೋದು ನಮ್ಮ ಇಚ್ಛಾಶಕ್ತಿ.
ಎಸ್ ಎಸ್,
ಇನ್ಯಾರನ್ನು ಟೀಕೆ, ಕೇಂದ್ರ ಟೀಕೆ ಮಾಡಬೇಕು ಅದು ಮಾಡಬೇಕು ಅಂತಲ್ಲ. ಇಲ್ಲಿ ಏನಾಗಿದೆ, ಒಂದೇ ಒಂದು ಹಿಂದಿನ ಇದು ಇದರಲ್ಲಿ ವ್ಯವಸ್ಥೆನ ನಾವು ನೋಡ್ಕೊಂಡು ಬಂದಾಗ ಇಲ್ಲಿ ನಾವು ಏನು ಕೇಂದ್ರ ಸರ್ಕಾರಕ್ಕೆ ಎಲ್ಲ ರೀತಿಯ ಟ್ಯಾಕ್ಸಸ್ ಹೋಗುತ್ತೆ, ಅಲ್ಲಿ ಡೆವಲ್ಯೂಷನ್ ಆಗುತ್ತೆ, ಎಲ್ಲ ರೀತಿ ಇಡೀ ರಾಜ್ಯದ್ದು ಇಡೀ ಭಾರತ ದೇಶದ್ದೇ ಅಲ್ಲಿ ಹೋಗುತ್ತೆ. ಹೋದಾಗ ಅದನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅದನ್ನು ಹಂಚ್ಬೇಕಾದ್ರೆ ನಮಗೆ 41%, 42% ನಮಗೆ ಕೊಡ್ತಾರೆ ರಾಜ್ಯಗಳಿಗೆ, 58%ನ್ನ ಕೇಂದ್ರ ಸರ್ಕಾರ ಇಟ್ಕೊತಿದೆ. ಆ 41% ಹಣದಲ್ಲಿ ನಮಗೆ ಕೊಡಬೇಕಾದ್ರೆ ಇವ್ರೇನ್ ಮಾಡ್ತಾರೆ, ಸಸ್ ಅಂಡ್ ಸರ್ಚಾರ್ಜ್ ಏನು ಅಮೌಂಟ್ ಬರುತ್ತೆ ಅದನ್ನ ಕಳೆದು ನಮಗೆ ಟ್ಯಾಕ್ಸನ್ನ ಫಿಕ್ಸಿಯೇಷನ್ ಮಾಡ್ತಾರೆ. ಅದು ತಪ್ಪಬೇಕು. ಅದರಿಂದ ನಮಗೆ ಈ ಸಾರಿ 46,000 ಕೋಟಿ ಬಂದಿದೆ. ಆ 46,000 ಕೋಟಿ ಬದಲಿಗೆ ಇವರೇನಾರು ಸೆಸ್ ಅಂಡ್ ಸರ್ಚಾರ್ಜ್ ಅಮೌಂಟನ್ನ ಇದು ಮಾಡ್ದ ಹೋಯ್ದ್ರೆ ನಮಗೆ ಸುಮಾರು 60,000 ರಿಂದ 70,000 ಕೋಟಿ ಬರೋದು. 60,000 ರಿಂದ 70,000 ಕೋಟಿ ಬರೋದು. ತಡ್ರಿ ಇವರೇ ರಾಯರೆಡ್ಡಿಯರೇ, ಇದೇನು ಹಿಂಗೆ ಅಂತಿದ್ರಲ್ಲ, ಏನು ಏನಾರ ತಪ್ಪು ಹೇಳಿದಿನ? ಅಲ್ಲ, ಏನಾದ್ರು ತಪ್ಪು ಹೇಳಿದ್ರೆ ಹೇಳಿ, ಅದ ನಿಮ್ಮ ವಿಚಾರ. ಹಾಂ, 70,000 ಕೋಟಿ ಬರೋದು. ಆಗ ನಾವು ಹಿಂಗೆ ಎಲ್ಲ ಪರಿತಪಿಸ್ಬೇಕಾದಂಥ ವ್ಯವಸ್ಥೆ ಇರಲಿಲ್ಲ. ಈಗ ಸೆಸ್ಸನ್ನ ಸರ್ಚಾರ್ಜನ್ನ ಹಾಕುವಂಥ ಅಧಿಕಾರನ ಅವರೇ ಇಟ್ಕೊಂಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಸೆಸ್ ಅಂಡ್ ಸರ್ಚಾರ್ಜನ್ನ ಹಾಕ್ತಕ್ಕಂಥ ಅಧಿಕಾರ ಇಲ್ಲ, ನಮ್ಮಿಂದ ತಗೊಂಡಿದ್ದಾರೆ. ನಮ್ಮಿಂದ ನಾವಲ್ಲ ರೀ, ನಾವು ಸೆಸ್ ಅಂಡ್ ಸರ್ಚಾರ್ಜ್ ಹಾಕಂಗಿಲ್ಲ. ಸೊ
ಅಲ್ಲ ಕೃಷ್ಣಪ್ಪರೇ, ಅಲ್ಲ ಅವ್ರು ಎಲ್ಲಾರು ತಪ್ಪು ಹೇಳಿದ್ರೆ ನೀವು ಹೇಳುವಾಗ ಹೇಳುವಂತ್ರಿ.
ರೇ, ರಾಜ್ಯ ಸರ್ಕಾರ ಹಾಕಂಗಿಲ್ರಿ, ಅದ್ ನಮಗೆ ಬರಲ್ಲ ಹಣ.
ಅಲ್ಲಲ್ಲ, ಈಗ ಒಂದು
ಹೇಳಮ್ಮ.
ರೇ ಇವ್ರೇ, ಹಣ ನಮಗೆ ಬರಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
ವೇಳೆ ಅವ್ರು ಏನಾದ್ರೂ ಹೇಳುವಾಗ ತಪ್ಪಾಗಿದ್ರೆ ನೀವು ಅದನ್ನು ಕರೆಕ್ಷನ್ ಮಾಡಿ ಹೇಳಕ್ ನಿಮಗೆ ಅವಕಾಶ ಕೊಡ್ತೇವೆ, ಕೇಳ್ರಿ.
ಅಯ್ಯೋ ರೇ, ನಮ್ಗಿಲ್ಲ ರೀ ಸೆಸ್ ಅಂಡ್ ಸರ್ಚಾರ್ಜ್. ಎಸ್ ಸರಿ ಹೇಳ್ಬೇಕ್ರಿ. ಈಗ ನಾವು ಮಾತಾಡಿದೀವಲ್ಲ, ಇದ್ರಲ್ಲಿ ಏನಾರ ತಪ್ಪಿದ್ರೆ ಆಮೇಲೆ ಹೇಳ್ರಿ ಇವ್ರು ಸುಳ್ಳು ಹೇಳಿರುವಂತವ.
ಗೌಡ್ರ ಮಾತಾಡ್ರಿ. ಆಯ್ತು ಆಯ್ತು, ಹೇಳಿದೇವೆ ತಗೊಳ್ರಿ, ಅದನ್ನೇ ಹೇಳೇವಿ.
ಇದರಿಂದ ನಮಗೆ ಒಂದು ಹೆಚ್ಚು ಕಮ್ಮಿ ಒಂದು 10-12 ಸಾವಿರ ಕೋಟಿ ಹಣ ಕಡಿಮೆ ಆಗಿದೆ. ಅದನ್ನ ಹಿಂದೆ ಮಾಡ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಆ ಸೆಸ್ಸು ಸರ್ಚಾರ್ಜ್ನ ನಮಗೆ ಕೊಡದೇ ಇದ್ರು, ನಮ್ಗೆ ಹಣ ಕೊಡದೇ ಇದ್ರು ಅವರು ಸರ್ಚಾರ್ಜನ್ನ ಏನ್ ಸರ್, ಅಲ್ಲಲ್ಲ ನೀವೇನು ಹಿಂಗ್ ತಲೆ ಬಡ್ಕತ್ತ ಇದ್ರಲ್ಲ ಹೇಳ್ರಿ. ಅಲ್ಲಲ್ಲ ಹೌದು, ಅವ್ರು ಹೇಳ್ಬೇಕಲ್ಲ.
ಅವರೇ ತಲೆ ಬಡ್ಕೊಂಡು ಬರ್ತಾರೆ ನೋಡಿ. ರಾಯರೆಡ್ಡಿ ಅವ್ರು ಹೀಗೆ ಮಾಡ್ತಾರೆ.
ಏ ತಡೀರಿ ತಡೀರಿ, ಅವ್ರು ಹೇಳಿ.
ಸರ್ ಒಂದ್ ನಿಮಿಷ ತಡ್ರಿ ಗೌಡ್ರ, ನೀವು ಕುಂದ್ರಿ.
ನಿಮ್ಮ ವಿಚಾರಕ್ಕಲ್ಲ,
ಏ ಹೇಳ್ರಿ ಹೇಳ್ರಿ, ಆಯ್ತು ತಡ್ರಿ, ಅವರೇ ಹೇಳಿ ಸುಮ್ಕಿರ್ರಿ,
ಆರ್ಥಿಕ ಸಲಹೆಗಾರಿ ಒಪ್ಕೋತಾ ಇಲ್ಲ.
ಗೌಡ್ರ
ಅವರೇ ಹೇಗೆ ಮಾಡ್ತಾರೆ ನೋಡಿ.
ಅವರೇ ಹೇಳಿ ಸುಮ್ಕಿರ್ರಿ.
ನೀವು ಒಂದ್ ನಿಮಿಷ ಕೂತ್ಕೊಳ್ರಿ,
ನಿಮ್ಮ ವಿಚಾರಕ್ಕಲ್ಲ, ನಾವು
ನಿಮ್ಮ ಮಾತು ಕೇಳಿ,
ಅವ್ರು ಹೇಳಿ.
ಅವರು ಏನಪ್ಪ ಇದು
ಆ
ನಿಮ್ಮ ಮಾತು ಕೇಳಿ ಏನ್ ಮಾಡ್ತಾ ಇದ್ದಾರೆ ನೋಡಿ ರಾಯರೆಡ್ಡಿ
ಹೋಲ್ ಬಿಡು ಅಂತ ಅಂದೆ.
ಅಲ್ಲಲ್ಲ, ನೀವು ಇಲ್ಲಿ ಕೂತ್ಕೊಂಡು ಹಿಂಗ್ ಅಂದ್ಬಿಟ್ರೆ ನಾನೇನ್ ಹೇಳ್ಬೇಕು?
ಅವರು. ಸರ್, ಆರ್ಥಿಕ ಸಲಹೆಗಾರರು ಹೇಳಿ. ಕೊಡ್ರಿ ಅವ್ರಿಗೆ.
ಏನೋ ನಾನೇನೋ ತಪ್ಪು ಹೇಳ್ತಾ ಇದ್ದೀನೇನೋ ಅಂತ ತಿಳ್ಕೊಬೇಕಲ್ಲ.
ಆಗ್ತಾ ಇಲ್ಲ.
ನೀವೇ ಏನು ನಿಮ್ದು ಏನ್
ಅಲ್ಲ, Shivalingegowda.
ತಪ್ಪಿಲ್ಲ ಅಂದೆ.
ನಮ್ದೇನು ತಪ್ಪಿಲ್ತಾನೆ?
ಇಲ್ಲ ಇಲ್ಲ, ಸರಿ
ಕೃಷ್ಣಪ್ಪ ಹೇಳಿದ್ಕೆ ನಿಮಗೆ ಅಂದ್ರೆ
ರಾಯರೆಡ್ಡಿ ಅವ್ರು ಕರೆಕ್ಟ್ ಮಾಡ್ರಿ, ಏನೋ ತಪ್ಪಿದ್ದಿದ್ರೆ.
ಹೇಳ್ಬಾರ್ದು ಅಂತ ಹೇಳ್ದೆ ನಾನು.
ಹಾ, ಸರಿ ಇದೆ, ಹೇಳ್ರಿ.
ರಾಯರೆಡ್ಡಿ ಕರೆಕ್ಷನ್ ಮಾಡ್ಬೇಕದ್ನ, ಏನೋ ತಪ್ಪ.
ಅಲ್ಲ, ಇದ್ರೆ ಕರೆಕ್ಷನ್ ಮಾಡಿ, ತಪ್ಪಿದ್ರೆ.
ಇಲ್ಲ ಇಲ್ಲ, ಸರಿ ಇದೆ.
ಇಲ್ಲ ಇಲ್ಲ, ಕರೆಕ್ಟ್.
ನಾನು ಕರೆಕ್ಷನ್
ಅವ್ರು ಏನ್ ಹೇಳ್ತಾರೆ, ಕರೆಕ್ಷನ್ ಮಾಡಿದ್ರೆ ನೀವು ಕೇಳಲ್ಲ ಅಂತ ಹೇಳ್ತಾರೆ ಅವ್ರಷ್ಟೇ.
ಕರೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಮಾತಾಡ್ತಾ ಇರೋ ಉದ್ದೇಶ ರಾಜ್ಯಕ್ಕೆ ಬಹಳ ಹಣಕಾಸಿನ ಅನ್ಯಾಯ ಆಗಿದೆ ಅನ್ನೋದು ನಿಮ್ಮ ಉದ್ದೇಶ.
ಹೌದು.
ಮಾತನಾಡುವಂತ ಸಂದರ್ಭದಲ್ಲಿ ತಾಂತ್ರಿಕವಾಗಿ ಸರಿನೋ ತಪ್ಪೋ ಮಾತಾಡ್ತೀರಿ, ಉದ್ದೇಶ ಸರಿ ಇದೆ. Your intention is good.
ಏನು?
Your intention is
ರೇ ರೇ ಇರ್ರಿ, ಏನು ತಾಂತ್ರಿಕ ತಪ್ಪಾಗಿದೆ?
ನಿಮ್ಮ ಉದ್ದೇಶ ಸರಿ ಇದೆ ಅಂತ ಹೇಳಿದೆ.
ಅಲ್ಲ, ಉದ್ದೇಶ ಸರಿ ಇದೆ, ಸರಿ ಇದೆ. ಏನ್ ತಾಂತ್ರಿಕ ತಪ್ಪಾಗಿದೆ ಹೇಳಿ? ಅಲ್ಲ,
ಡಿಸ್ಕಷನ್ ಮಾಡೋಣ. ಉದ್ದೇಶ ಸರಿ ಇದ್ಮೇಲೆ ಮುಗಿದೋಯ್ತು.
ಅಲ್ಲ, ನೀವು ತಪ್ಪು ಮಾತಾಡಕತ್ತೀರಿ ಅಂತ ಹೇಳಿದ್ರು ಅವ್ರೀಗ.
ಇಲ್ಲ,
ಇಲ್ಲ, ತಪ್ಪು
ನಮ್ಮ ಉದ್ದೇಶ ರಾಯರೆಡ್ಡಿ ಅವರೇ, ನಮ್ಮ ಉದ್ದೇಶ ತಪ್ಪಾಯ್ತಾ?
ಸರಿ ಇದೆ.
ಮಾತಾಡ್ ಸರಿ ಇದೆ, ಮಾತಾಡಿ.
ಅಲ್ಲ ರೀ, ನೀವು
ತಪ್ಪಾಗಿದೆ.
ಇಲ್ಲ ಇಲ್ಲ, ಯಾಕಂದ್ರೆ Shivalingegowda ರು ತಪ್ಪು ಮಾತಾಡಕತ್ತೀರ
ಹೇಳಕತ್ತಾರ. ಜೈ ಜೈ.
ಕುತ್ಕೊಳ್ರಿ ಕುತ್ಕೊಳ್ರಿ.
ಅಲ್ಲ, ಡಿಸ್ಟರ್ಬ್ ಅಲ್ಲ, ಇವ್ರು ಮಾಡಿದ್ ಸರಿಲ್ಲ.
ಹಣ ಕಡಿಮೆ
ಇದು ನೀವು ಏನೋ ಪ್ರಜ್ಞಾವಂತರಾಗಿದ್ರೆ ನಾವೇನಾದ್ರು ತಪ್ಪು ಮಾಡಿದ್ರೆ ರೆಕ್ಟಿಫೈ ಮಾಡ್ಬೇಕು ನೀವು.
ಇಲ್ಲ ಗೌಡ್ರ, ನೀವು ಹೇಳಿದ್ ಸರಿ ಇದೆ, ಮಾತಾಡ್ರಿ.
ತಾಂತ್ರಿಕವಾಗಿ ಏನೋ
ಈಗ ಇನ್ನು ಟೈಮ್, ಇನ್ನು ಬೇರೆ ಮಾತಾಡೋದಾರ ದೌಡ್ ಮುಗಿಸ್ರಿ.
ಹೇಳಂದ್ರೆ ಸರ್ಚಾರ್ಜ್
ಈಗ ಈಗ ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಇಲ್ಲ, ಇದು
ಸರ್ಚಾರ್ಜ್
ಆರ್ಥಿಕ ಸಲಹೆಗಾರರಿಗಿಂತ ಗೊತ್ತಾ, ಅವ್ರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಆರ್ಥಿಕ ಸಲಹೆ ತಪ್ಪಾಗಿ ಹೇಳಿ, ಇಲ್ಲತ್ತ ನಾವೇನಾದ್ರು ತಪ್ಪು ಮಾಡಿದ್ರೆ
ಸರಿ ಗೌಡ್ರ ಮಾತಾಡ್ರಿ. ಆಯ್ತಾಯ್ತು. ಗೌಡ್ರೆ, ಗೌಡ್ರೆ, ನೀವು ಅದ್ರಾಗ ಟೈಮ್ ಪಾಸ್ ಮಾಡ್ಬೇಡ್ರಿ, ಮಾತಾಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಈಗ
ಸರಿ ಇದೆ ಬಿಡ್ರಿ.
ನೀವು ಚಾಲೂ ಮಾಡ್ರಿ.
ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಅವ್ರು ಕೇಳಿದ್ರು ಆಗತ್ ಬಿಡಪ್ಪ, ಅವ್ರ ಉದ್ದೇಶ ಸರಿ ಇದೆ. ನೋಡಿ ಅಧ್ಯಕ್ಷರೇ, Shivalingegowda ರು ಮಾತನಾಡುವ ಉದ್ದೇಶ 100ಕ್ಕೆ 100 ಕರೆಕ್ಟ್ ಆಗಿದೆ.
ಹೇಳ್ರಿ. ಸರಿ ಇದೆ. ಸರಿ ಸರಿ ಸರಿ.
ತಾಂತ್ರಿಕವಾಗಿ ಹೆಚ್ಚು ಕಡಿಮೆ ಮಾತಾಡ್ತಿರ್ಬೋದು.
ಆಗ್ಬೋದು.
Not necessary ಇದೇ ತರ ಮಾಡಬೇಕು, ಸರ್ಚಾರ್ಜ್ ಹಂಗಿರ್ಬೇಕು, ಇದೇ ಹಂಗಿರ್ಬೇಕು. That is a financial trick, that's a different matter.
ಅಂದ್ರೆ ನೀವು ಹೇಳಿದಾಗ ಅವ್ರು ತಪ್ಪು ಮಾತಾಡಿದ್ರ ಅಂತ ಹೇಳಿ?
ಸರಿ ಸರಿ.
ಅವ್ರು ತಪ್ಪು
ಅವ್ರು ತಪ್ಪು ಮಾತಾಡಿದ್ರ ಅಂತ ಹೇಳಿ
ಅವ್ರು ತಪ್ಪು ಮಾತಾಡಿದ್ರಲ್ಲ.
ಅಂತ ನೀವು ಹೇಳಿದ್ರಿ, ನಿಮ್ಮನ್ನ
ನೀವು Shivalingegowda ರು ತಪ್ಪು ಮಾತಾಡಿದಾರೆ ಅಂತ ಹೇಳ್ತಾ ಇದ್ದೀರಲ್ಲ.
ರಾಯರೆಡ್ಡಿ ಸಾಹೇಬ್ರೆ,
ಮಾತಾಡ್ರಿ ಗೌಡ್ರು.
ಅಂದ್ರೆ ಸಮ್ ಕರೆಕ್ಷನ್ ಐತಿ, ತಪ್ಪು
Shivalingegowda ರು ಮಾತಾಡ್ ಸರಿ ಇದಾರೆ.
Surcharge, duty, No need to talk here.
Chandru. ಕುತ್ಕೊಳ್ರಿ.
ಸರಿ ಇದೆ.
Union
ಇದು ಸರಿ.
ಸರಿ ಇದೆ, ಎಲ್ಲ ಸರಿ ಇದೆ, ನೀವು
ಇದು ಅದು ಸರಿ ನೋಡಿ, ಅದು ಸರಿ.
ನಮ್ಮ ಸ್ಟೇಟಿಗೆ
ಈಗ ನೀವು ಮಾತಾಡೋದು ತಪ್ಪು ಅಂತ ಆಯ್ತಲ್ಲ.
We don't have power, ಅದನ್ನ ಸರಿ ಮಾಡಿ ಅಂತ ಹೇಳ್ತಾ ಇದಾರೆ ಅವರು. ಅವ್ರು ಏನ್ ಹೇಳ್ತಾ ಇದಾರೆ Shivalingegowda ರು?
ನಾನು ಯಾವ್ದಾರ ಮಿಸ್ಟೇಕ್ಸ್ ಹೇಳಿದ್ರೆ ದಯಮಾಡಿ ಏನಾರ ಇದ್ರೆ ಸರಿ ಮಾಡಿ, ಸಣ್ಣ ಸಣ್ಣ ಮಿಸ್ಟೇಕ್ಸ್ ಇದ್ರೆ ಅಂತೆಲ್ಲ ಹೇಳಿದ್ ನಾನು.
ಈಗ ಸರಿ ಇದ್ದವ್ರು ರೈತರಿಗೆ ನಡೀತೈತಿ.
ಅವರು ಇವರು ಈಗ
ಮತ್ತೆ ನಾವ್ ಹೇಳಿದ್ರೆ ಯಾಕ್ ಕೇಳಲ್ಲ ನೀವು?
ಗೌಡ್ರ
ಸೆಸ್ಸು
ಮತ್ತೆ ನಾವ್ ಹೇಳಿದ್ರೆ ಯಾಕ್ ಕೇಳಲ್ಲ ಶಿವಲಿಂಗೇಗೌಡ್ರೆ?
ಅಲ್ಲ, ಕೇಂದ್ರ ಸರ್ಕಾರ ಸಸ್ಸು ಸರ್ಚಾರ್ಜ್ ಕೊಡುತ್ತಾ?
ಅದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಬೇಕು, ಬರ್ಬೇಕಾದ್ರೆ ಮೊದಲು ಬರ್ತಾ ಇರ್ಲಿಲ್ಲ, ಅವ್ರ ಉದ್ದೇಶ ಸರಿ ಇದೆ ಅಂತ ಹೇಳಿದ್ನಲ್ಲ
ಬರ್ತಾ ಇರ್ತಾನೆ. ಅಲ್ಲ, ಮತ್ತೆ ಬರ್ತಾ ಇಲ್ಲ ಅಂತ ಅವ್ರಿಗೆ ಹೇಳಿದೆ ನಾನು, ನಮಗೆ ಕೊಡ್ತಾ ಇಲ್ಲ ಅಂತ ಹೇಳಿದೆ.
ಕರೆಕ್ಟ್.
ಅವ್ರೇನ್ ಹೇಳಿದ್ರು? ಅವ್ರು ಅಮೆಂಡ್ಮೆಂಟ್ ಮಾಡಿ ತಗೋ ಬರ್ಬೇಕು ಅಂದ್ರು.
ರೆಡ್ಡಿ ಅವ್ರೆ, ನೀವು ಆರ್ಥಿಕ
ಅಧ್ಯಕ್ಷರೇ, ಇದು ಟೆಕ್ನಿಕ್ ಆಗಿ
ಪೆಟ್ರೋಲ್ ಸೆಸ್ ಅಲ್ಲ ಇದು, ಟ್ಯಾಕ್ಸ್. ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕೋದು ರಾಜ್ಯ ಸರ್ಕಾರನೂ ಆಗುತ್ತೆ, ಕೇಂದ್ರ ಸರ್ಕಾರನೂ ಹಾಕುತ್ತೆ. ಆದ್ರೆ ಕೇಂದ್ರ ಹಾಕೋ ಸೆಸ್ಸಿನಲ್ಲಿ 1 ರೂಪಾಯಿ ಹಣನ ಕರ್ನಾಟಕ ರಾಜ್ಯ ಸರ್ಕಾರ ಕೊಡೋದಿಲ್ಲ ಯಾವುದೇ ರಾಜ್ಯ ಸರ್ಕಾರಕ್ಕೆ.
ಅಮೆಂಡ್ಮೆಂಟ್ ಮಾಡ್ರಿ, ಇಡೀ ದೇಶ ಕೊಡೋಲ್ಲ.
ಏನ್ ಮಾತಾಡ್ತಾ ಇದ್ದೀರಾ?
ಇಡೀ ದೇಶ ಕೊಡೋಲ್ಲ. ಅದನ್ನ
ನೀವೇ ಹಾಕೋದು ಪೆಟ್ರೋಲ್.
ನಮ್ಮಂಗ
ಪಾರ್ಲಿಮೆಂಟ್ ಅಲ್ಲಿ ಬದಲಾವಣೆ ಆಗ್ಬೇಕು. ಕೆಲಸ ಮಾತಾಡೋಕೆ ಹೇಳಿ.
ಗೌಡ್ರ, ನನ್ ಕಡೆ ನೋಡ್ರಿ, ನೀವು ಅಲ್ಲೇ ನೋಡ್ತೀರಿ, ಈ ಕಡೆ ನೋಡ್ರಿ.
1 ರೂಪಾಯಿ ಕೊಡ್ತಾರೆ ಅಂದ್ರೆ ಹೇಳಿ ಖರ್ಚು.
ಗೌಡ್ರ, ನನಗ್ ನೋಡಿ ಮಾತಾಡ್ರಿ, ನೀವು ನನ್ನ ಕಡೆ ನೋಡ್ರಿ.
ದಯಮಾಡಿ ಅವರಿಗೆ ಸೂಚನೆ.
ಅಧ್ಯಕ್ಷರೇ, ಅವರು
ಆಯ್ತು, ಇದು ಒಂದನೇದು.
ಶಿವಲಿಂಗೇಗೌಡ್ರೆ ಈಗ Shivalingegowda ರು
ಹೇಳಿ ಸರ್.
ನೀವು ಪೆಟ್ರೋಲ್ ಡೀಸೆಲ್
ಮಾತಾಡ್ತಾ ಇದ್ದಾರೆ, ಮಾತಾಡುವಾಗ ತಪ್ಪುಗಳು ಮಾತಾಡ್ತಾ ಇದ್ದೀರಾ ಅಂತ ರಾಯರೆಡ್ಡಿ ಅವರೇನೋ ಅವರು ಕ್ಲಾರಿಫಿಕೇಶನ್. ರಾಯರೆಡ್ಡಿ ಅವರೇ,
ಬಗ್ಗೆ
ಪಾಯಿಂಟ್ ಆಫ್ ಆರ್ಡರ್, ಪಾಯಿಂಟ್ ಆಫ್ ಆರ್ಡರ್.
ಇವರು ಅದಕ್ಕೆ ನಾನು
ಹಾ ಹೇಳಿ ಸರ್.
ಈಗ
ಅಶೋಕಣ್ಣ, ಪೆಟ್ರೋಲ್ ಡೀಸೆಲ್ ಸೆಸ್ ಕೊಡ್ಬೇಕಂತೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಕೊಡೋದು ಯಾವ್ದಂತೆ ಕೇಳಿ ಅದನ್ನ ಅವ್ರಿಗೆ. ಎಜುಕೇಟ್ ಮಾಡಿ ಅವ್ರನ್ನ.
Shivalingegowda ರು ಅವ್ರು ಮಾತಾಡೋದ್ರ ಬಗ್ಗೆ ರಾಯರೆಡ್ಡಿ ಅವರೇನೋ ಕ್ಲಾರಿಫಿಕೇಶನ್ ಹೇಳಿದ್ದಾರೆ, ಅದು ಗೊಂದಲ ಆಗೋಯ್ತು.
ಅಶೋಕ್ ಅವರೇ,
ಅದೇ ಒಂದು 20 ನಿಮಿಷ ಆಯ್ತು. ರಾಯರೆಡ್ಡಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅದು ಹಂಗಲ್ಲಪ್ಪ, ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗ್ಬೇಕು, ಎಲ್ಲರೂ ಇದ್ದಾಗ ಅದೇ ಬಂದಿದೆ ಅಂತ ನಾನು ಹೇಳ್ತಾ ಇರುವಂತದ್ದು.
ಯಾರಿಗೆ ಹೇಳಿದ್ದವರು?
ಶಿವಲಿಂಗೇಗೌಡರಿಗೆ, ನಮ್ಗೆ ಹೇಳಲಿಲ್ಲ, ಶಿವಲಿಂಗೇಗೌಡರಿಗೆ ಹೇಳಿದ್ರು. ಅವರಿಬ್ಬರು ಜಗಳ ಶುರು ಮಾಡ್ಕೊಂಡ್ರು. ಇಲ್ಲಿ ನಮ್ ಜಗಳನೇ ಜಾಸ್ತಿ ಆಗಿತ್ತು, ಅದ್ರಲ್ಲಿ ಅವರಿಬ್ಬರು ಜಗಳ ಶುರು ಆದ್ರು.
ಒಂದ್ ನಿಮಿಷ.
ಈಗ ಅದ 20 ನಿಮಿಷ ಹೊರಟೋಯ್ತು ಅವರಿಬ್ಬರು ಜಗಳ.
ಹೇಳ್ರಿ ಸರಿಯಾಗಿ ಹೇಳಿ.
ಅದಕ್ಕೆ ನಾನು ಶಿವಲಿಂಗೇಗೌಡರಿಗೆ ಹೇಳೋದು,
ಅಶೋಕ್ ದಯವಿಟ್ಟು ಕೇಳಿ ನೋಡಿ
ಬಿಡಿ, ಆಯ್ತು, ಆಗಿದ್ದಾಗೋಯ್ತು.
Shivalingegowda ರು.
ಅಶೋಕ್ ಅವರೇ,
Shivalingegowda ರೆ, ಅಲ್ಲ ರಾಯರೆಡ್ಡಿ ಅವ್ರು ನೀವೇ ಹೇಳಿದ್ದೀರಾ.
ಅಶೋಕ್
ದಯವಿಟ್ಟು ದಯವಿಟ್ಟು ಕೇಳಿ.
ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್.
ಹಿರಿಯ ಅಧ್ಯಕ್ಷ, ಸದನದ ಹಿರಿಯ ಸದಸ್ಯರಿದ್ದಾರೆ. Shivalingegowda ರು ರಾಜ್ಯದ ಆಸಕ್ತಿಯ ಬಗ್ಗೆ ಬಹಳಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಎಲ್ಲರಿಗೂ ಗೊತ್ತಿದೆ ಅದು.
ಆದ್ರೆ ಕೆಲವು ವಿಚಾರಗಳು ಸರಿ ಇದೆ. ಅವ್ರು ನನಗೆ ಏನ್ರಿ ಅಂತ ಕೇಳಿದ್ರು, ಹಿಂಗ ಮಾಡಿದೆ. ಕೆಲವು ತಾಂತ್ರಿಕ ತೊಂದರೆಗಳು ನೋಡಿ ಅಧ್ಯಕ್ಷರೇ, ಕೆಲವು ತಾಂತ್ರಿಕ ತೊಂದರೆಗಳನ್ನ ಇಲ್ಲಿ ಮಾತನಾಡುವ ಅವಶ್ಯಕತೆ ಇಲ್ಲ. ತಾಂತ್ರಿಕ ತೊಂದರೆಗಳು ಬೇರೆ ಬೇರೆ ಕಾರಣಕ್ಕಾಗಿರ್ತದೆ, ಅದೆಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅವ್ರು ದಡ್ರು ಅಂತ ನಾನು ಹೇಳಿಲ್ಲ, ಅಥವಾ ಅವ್ರು ಕಡಿಮೆ ಇದ್ದಾರೆ ಅಂತ ನಾನೇನು ಹೇಳಿಲ್ಲ. ಹೇಳಿದ ವಿಚಾರ ಈ ಒಂದ್ ನಿಮಿಷ ರೀ, ಅವರ ಉದ್ದೇಶ we must appreciate is. ನೀವು ನೀವು ತಪ್ಪು ಮಾಡ್ತಾ ಇದ್ದೀರಿ.
ಆಯ್ತು. ಲಂಬಾಣಿ ಅವರೇ, ನೀವೆಲ್ಲ ನೋಡಿ, ಈಗ ಫಸ್ಟ್ ಬಂದೆಲ್ಲ ಬುದ್ಧಿವಂತರ.
ಅರೆ, ಅವರ ರಾಜ್ಯದ very much concerned about the state.
ಯಾಕೆ ನಗಾಡ್ತೀರಿ?
You should appreciate him.
ಏನಾಗಿದೆ?
ಇದು ಕಾಂಗ್ರೆಸ್
ನಿಮ್ ಜವಾಬ್ದಾರಿ ಅಲ್ವಾ ನಿಮ್ಗೆ?
ಆಯ್ತು, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಎಲ್ಲ ಶಾಸಕರೇ. ಆಯ್ತು, ನೀವು ಯಾಕೆ ಇದು ಮಾಡ್ತೀರಿ?
ರಾಜಕ್ಕಾಗಿ ಮಾತಾಡೋದು.
ಇಲ್ಲಿ ಹುಷಾರ್.
ಅವರು ಯಾರು ತಪ್ಪಿದ್ರೆ ಹೇಳ್ರಪ್ಪ. ಅವ್ರು ಅಂದದಕ್ಕೆ ಅಧ್ಯಕ್ಷರು ಇದರಲ್ಲಿ ನನ್ನ ಮಾತಿನಲ್ಲಿ ತಪ್ಪಿದ್ರೆ ಹೇಳಿ ಅಂದದಕ್ಕೆ ನಾನು ಅವ್ರಿಗೆ ಮಾಡಿದೆ. ಆದ್ರೆ ಅವ್ರ ಉದ್ದೇಶ ಸರಿದೆ ನೋಡಿ ಅಧ್ಯಕ್ಷರೇ. Intention is more important.
ಅಧ್ಯಕ್ಷರೇ, Point of order.
Intention is more important in law, every law.
ಅಧ್ಯಕ್ಷರೇ, Point of order. Basavaraj Reddy ಅವರು
ಅದಕ್ಕೆ Shivalingegowda ರು ಸರಿಯಾಗಿ ಮಾತನಾಡಿದ್ದಾರೆ.
ಆಯ್ತು.
ಮಾತಾಡುವಾಗ ತೊಂದರೆ ಮಾಡ್ತಾ ಇದ್ದಾರೆ, ಅವರಿಗೆ ಕುಂಡ್ರಿಸುವಂತ ಆದೇಶ ಮಾಡ್ಬೇಕು ನೀವು.
ದಯವಿಟ್ಟು ನಿಮ್ಮ ಮಾತನ್ನ ಮುಂದುವರಿಸಿ.
ಓಕೆ.
ರಾಜ್ಯಗಳಿಗೆ ಬರೋದಿಲ್ಲ ಸರ್ಚಾರ್ಜು. ನಾವು ಇವ್ರು ಕೃಷ್ಣಪ್ಪರು ಹೇಳಿದ್ದು ನಮಗೂ ಪೆಟ್ರೋಲ್ ಡೀಸೆಲ್ ಅಂಡ್.